ಕಾನೂನು ಶಿಕ್ಷಣದ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಜಯನಗರದಲ್ಲಿ ಪ್ರಾರಂಭಿಸಿರುವ Law Prep Tutorial ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ದಾರಿದೀಪವಾಗಿದೆ. ರಾಜಸ್ಥಾನದ ಜೈಪುರ ಮತ್ತು ಜೋಧ್ಪುರ, ಬೆಂಗಳೂರಿನ ಜಯನಗರ, ಮಲ್ಲೇಶ್ವರಂ ಮತ್ತು ವಿಜಯನಗರದಲ್ಲೂ Law Prep Tutorials ತನ್ನ ಮತ್ತಷ್ಟು ಬ್ರಾಂಚ್ಗಳನ್ನು ಹೊಂದಿದ್ದು, ಇಲ್ಲಿ 10, 11 ಮತ್ತು 12ನೇ ತರಗತಿಯ ಮಕ್ಕಳಿಗಾಗಿ ಸಾಮಾನ್ಯ ಕಾನೂನು ಪ್ರವೇಶ, ಅಂದ್ರೆ ಭಾರತದ ಪ್ರಧಾನ ರಾಷ್ಟ್ರೀಯ ಕಾನೂನು ವಿಶ್ವವಿದ್ಯಾಲಯ NLUಗಳಿಗೆ ವಾರ್ಷಿಕವಾಗಿ ನಡೆಯುವ ಕ್ಲಾಟ್ ಪರೀಕ್ಷೆಗೆ ಕೋಚಿಂಗ್ ನೀಡುವ ಸಂಸ್ಥೆಯೇ Law Prep Tutorials. ಇಂದು Law Prep Tutorial ಕೇವಲ ಕೋಚಿಂಗ್ ಸೆಂಟರ್ ಅಲ್ಲ, ಬದಲಿಗೆ ಕ್ಲಾಟ್ ಪರೀಕ್ಷೆಯನ್ನ ಸಾವಿರಾರು ಮಕ್ಕಳು ಆತ್ಮವಿಶ್ವಾಸದಿಂದ ಜಯಿಸಿ ಭಾರತದ ಪ್ರಧಾನ ರಾಷ್ಟ್ರೀಯ ಕಾನೂನು ವಿಶ್ವವಿದ್ಯಾಲಯಗಳಿಗೆ ವಾರ್ಷಿಕವಾಗಿ ಪ್ರವೇಶವನ್ನು ಪಡೆಯಲು ವಿದ್ಯಾರ್ಥಿಗಳ ಓದಿಗೆ ಸರಿಯಾದ ಆಯ್ಕೆಯಾಗಿದೆ. ಭರತ್ ಜಗ್ಗುರಾಜು Law Prep Tutorials ನಿರ್ದೇಶಕರಾಗಿದ್ದಾರೆ. Law Prep Tutorial Silicon City Bengaluru ಸೇರಿದಂತೆ ರಾಜ್ಯಾದ್ಯಂತ ಕಾನೂನು ಶಿಕ್ಷಣದ ಭವಿಷ್ಯವನ್ನ ರೂಪಿಸ್ತಾ ಇದೆ. ನಿರ್ದೇಶಕರಾದ ಭರತ್ ಜಗ್ಗುರಾಜ್ ಪರೀಕ್ಷಾ ಪೂರ್ವ ಸಿದ್ಧತೆ ಮತ್ತು ವೃತ್ತಿ ಸಮಾಲೋಚನೆಯಲ್ಲಿ 15 ವರ್ಷಗಳ ಅನುಭವ ಹೊಂದಿರುವ ಅನುಭವಿ ಶಿಕ್ಷಣ ತಜ್ಞರಾಗಿದ್ದಾರೆ. ಕ್ಲಾಟ್ ಪರೀಕ್ಷೆಯ ಕುರಿತಂತೆ ಮಕ್ಕಳಿಗೆ ಅರಿವು ಮೂಡಿಸಿ ಪರೀಕ್ಷೆಯನ್ನ ಯಾವ ರೀತಿ ಎದುರಿಸಬೇಕು ಎಂಬುದರ ಬಗ್ಗೆ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದ್ದಾರೆ. ಅಲ್ಲದೆ ಕೋಚಿಂಗ್ ಪಡೆದವರು ಭಾರತದಾದ್ಯಂತ ಪ್ರತಿಷ್ಠಿತ ರಾಷ್ಟ್ರೀಯ ಕಾನೂನು ವಿಶ್ವವಿದ್ಯಾಲಯಗಳಲ್ಲಿ ಪ್ರವೇಶ ಪಡೆಯಲು ಸಹಾಯ ಮಾಡಿದ್ದಾರೆ. ಪರೀಕ್ಷೆಯನ್ನ ಎದುರಿಸಲು ಇಲ್ಲಿ ಹೇಳಿಕೊಡುವ ರೀತಿ ನೀತಿ ಮತ್ತು ಸೇರ್ಪಡೆಯಾದ ಪ್ರತಿ ವಿದ್ಯಾರ್ಥಿಗೂ ನೀಡುವ ಪ್ರಾಮುಖ್ಯತೆ Law Prep Tutorial ಅನ್ನ ದಕ್ಷಿಣ ಭಾರತದಲ್ಲೇ ಪ್ರಮುಖ ಕೋಚಿಂಗ್ ಸಂಸ್ಥೆಯಾಗಿ ಹೊರಹೊಮ್ಮುವಂತೆ ಮಾಡಿದೆ. ಇನ್ನು ಲಾ ಪ್ರೆಪ್ ಟ್ಯುಟೋರಿಯಲ್ನ ನಿರ್ದೇಶಕ ಭರತ್ ಜಗ್ಗುರಾಜ್ ತಮ್ಮ ಸಂಸ್ಥೆಯ ಕುರಿತಂತೆ ಹೇಳಿದ್ದಿಷ್ಟು. ಯಾಕೆ ಮಕ್ಕಳು Law Prep Tutorial ಅನ್ನೇ ಚೂಸ್ ಮಾಡಬೇಕು ಅಂತ?
ನಮಸ್ಕಾರ, ನನ್ನ ಹೆಸರು ಭರತ್ ಜಗ್ಗರಾಜು ಅಂತ. I am the director of Law Prep Tutorial Bangalore. ನಮ್ಮದು Law Prep Tutorial ಅನ್ನೋದು ಜೋಧ್ಪುರ್ ಬೇಸ್ ಕಂಪ್ನಿ. ಇಂಡಿಯಾದಲ್ಲೇ ನಾವು ನಂಬರ್ 1 ಬ್ರ್ಯಾಂಡ್ ಆಗಿದ್ದೀವಿ. ನಮ್ಮ ಹತ್ರ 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 10,000 ಜನ ಮಕ್ಕಳು ವರ್ಷಕ್ಕೆ ಕ್ಲಾಟ್, ಇದು ಕಾಮನ್ ಲಾ ಅಡ್ಮಿಷನ್ ಟೆಸ್ಟ್ ಅಂತ ಏನು ಕರೀತಾರೆ, ಈ national law entrance exam, national law ಸ್ಕೂಲ್ಗೆ ಎಂಟ್ರೆನ್ಸ್ ಎಕ್ಸಾಮ್ ಆಗಿದೆ, ಅದಕ್ಕೆ ಪ್ರಿಪೇರ್ ಮಾಡ್ತಾರೆ. ಸೊ ಇಂಡಿಯಾದಲ್ಲಿ ನಂಬರ್ 1 ಬ್ರ್ಯಾಂಡ್ ಆಗಿರೋದ್ರಿಂದ ಸೊ ನಮ್ಮ ಹತ್ರ ತುಂಬ ಜನ ಮಕ್ಕಳು, ಆಲ್ಮೋಸ್ಟ್ ಬೆಂಗಳೂರಲ್ಲಿ ಒಂದು 500 ಜನ ಮಕ್ಕಳು ನಮ್ಮ ಹತ್ರ ಕೋಚಿಂಗ್ ಮಾಡ್ತಾರೆ. ಆಮೇಲೆ ರಿಸಲ್ಟ್ಸು ನಮ್ಮದು ತುಂಬ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ನಮ್ಮ ಹತ್ರ ತುಂಬ ಜನ.
ಈ ಒಂದು Law Prep Tutorial ಅನ್ನ ಸ್ಟಾರ್ಟ್ ಮಾಡೋದಕ್ಕೆ ರೀಸನ್ ಏನು, ನಿಮ್ಮ ಜರ್ನಿ ಬಗ್ಗೆ ಹೇಳೋದಾದ್ರೆ?
ನಂದು ಈ ಇಂಡಸ್ಟ್ರಿಯಲ್ಲಿ 14 ವರ್ಷ ಆಯಿತು. ಓಕೆ, ನನ್ನ ಜರ್ನಿ ಸ್ಟಾರ್ಟ್ ಆಗಿ. ಓಕೆ, ಸೊ ನಾವು 14 ವರ್ಷದಿಂದ ನಾವು ಯಾವಾಗ ಸ್ಟಾರ್ಟ್ ಮಾಡಿದ್ವಿ 2019ರಲ್ಲಿ, ಆವಾಗ 7 NLUs ಇತ್ತು, ನ್ಯಾಷನಲ್ ಲಾ ಯೂನಿವರ್ಸಿಟೀಸ್. ಇವತ್ತಿಗೆ ಅದು ಗ್ರೋ ಆಗಿ 26 NLUs ಆಗಿದೆ ಇಂಡಿಯಾದಲ್ಲಿ. Okay, but national law school ಬೆಂಗಳೂರಲ್ಲಿ ಇದೆಯಲ್ಲ NLU, ಅದು ಇಂಡಿಯಾದಲ್ಲೇ ನಂಬರ್ 1 NLU. ಅದು ಫಸ್ಟ್ NLU start ಆಗಿದ್ದು. ಓಕೆ, ಸೊ ಅದಕ್ಕೆ ಅವೇರ್ನೆಸ್ ತುಂಬ ಕಮ್ಮಿ ಇದೆ. ನೀವು ಪ್ರತಿ ಸ್ಟೇಟಿಗೆ ಕಂಪೇರ್ ಮಾಡಿದರೆ ಕರ್ನಾಟಕ ಸ್ಟೇಟಲ್ಲಿ ನಂಬರ್ ಆಫ್ ಸ್ಟೂಡೆಂಟ್ಸ್ ಎಕ್ಸಾಮ್ಸ್ ಬರೆಯೋದು ತುಂಬ ಕಮ್ಮಿ. ಓಕೆ, ಸೊ ಇದು ಅವೇರ್ನೆಸ್ ಬಿಲ್ಡ್ ಮಾಡಬೇಕಾಗಿತ್ತು. ಆಮೇಲೆ ಈ ಕರ್ನಾಟಕ ಸ್ಟೂಡೆಂಟ್ಸ್ಗೆ ಒಂದು ಅಡ್ವಾಂಟೇಜ್ ಆಗಲಿ, ನಮ್ಮ ಸ್ಟೇಟಿಂದ ಒಳ್ಳೆ ಲಾಯರ್ಸ್ ಬರಬೇಕು ಅನ್ನೋದೊಂದು ಒಂದು ಇಚ್ಛೆಯಿಂದ ನಾವು ಈ ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡಿದ್ದು.
ಓಕೆ, ಈಗ ಫ್ಯೂಚರ್ ಲೀಗಲ್ ಎಜುಕೇಷನ್ ಬಗ್ಗೆ ಮಾಹಿತಿ ಜೊತೆಗೆ ಯಾವಾಗ ಈ ಕ್ಲಾಟ್ ಎಕ್ಸಾಮ್ಸ್ ಇರುತ್ತೆ, ಯಾವಾಗ ಮಕ್ಕಳು ಪ್ರಿಪೇರ್ ಆಗಬೇಕು ಆಫ್ಟರ್ 10th, after PU, ಅದ್ರ ಬಗ್ಗೆ ಮಾಹಿತಿ ಕೊಡೋದು.
ಸಿ, ನಾರ್ಮಲಿ ಈ ಎಂಟ್ರೆನ್ಸ್ ಎಕ್ಸಾಮ್ ಬಂದುಬಿಟ್ಟು ನಮ್ಮ ಹತ್ರ 10th ಆದಮೇಲೆ ಸ್ಟೂಡೆಂಟ್ಸ್ ನಮ್ಮ ಹತ್ರ ಕೋಚಿಂಗಿಗೆ ಬರ್ತಾರೆ. ಓಕೆ, ಸೊ 10th ಆದಮೇಲೆ 11th ಸ್ಟ್ಯಾಂಡರ್ಡಿಗೆ ಅವರು ಕಾಲೇಜ್ ಒಟ್ಟಿಗೆ ಇದನ್ನು ಕೋಚಿಂಗ್ನು ಸ್ಟಾರ್ಟ್ ಮಾಡ್ಕೋತಾರೆ. ಸೊ ನಮ್ಮ ಹತ್ರ ಫೌಂಡೇಶನ್ ಪ್ರೋಗ್ರಾಮ್ ಅಂತ ಬರುತ್ತೆ. ಸೊ 2 ವರ್ಷ ಕೋಚಿಂಗಲ್ಲಿ ಆ ಫೌಂಡೇಶನ್ ಪ್ರೋಗ್ರಾಮಲ್ಲಿ ನಾವೇನು ಮಾಡ್ತೀವಿ ಅಂದರೆ ಫಸ್ಟ್ ಇಯರು ಮತ್ತು ಸೆಕೆಂಡ್ ಇಯರು 2 ವರ್ಷನೂ ಅವ್ರನ್ನ ಪ್ರಿಪೇರ್ ಮಾಡಿ ಅವ್ರನ್ನ ಎಂಟ್ರೆನ್ಸ್ ಎಕ್ಸಾಮ್ ಬರೆಸ್ತೀವಿ. ಆ ಪ್ರೊಸೆಸಲ್ಲಿ ಏನಾಗುತ್ತೆ ಅಂದರೆ ಆಲ್ಮೋಸ್ಟ್ 150 150 ಮಾಕ್ ಪೇಪರ್ ಟೆಸ್ಟ್ ಮಾಡಿಸ್ತೀವಿ ಮತ್ತು ಅವ್ರಿಗೆ ಸಿಲೆಬಸ್ ಎಲ್ಲ ಕಂಪ್ಲೀಟ್ ಮಾಡಿ ರಿವಿಷನ್ ಮಾಡಿಸ್ತೀವಿ. ಓಕೆ, ಸೊ ಅವ್ರದ್ದು ರಿಸಲ್ಟ್ಸ್ ಬರೋ ಚಾನ್ಸಸ್ ಜಾಸ್ತಿ ಆಗುತ್ತೆ 2 ವರ್ಷ ಪ್ರೋಗ್ರಾಮ್ ಬರೋದ್ರಿಂದ. ಆಮೇಲೆ ಈ ನಮ್ಮ ಹತ್ರ ಜಾಸ್ತಿ ಇದಕ್ಕೆ ಕಾಮರ್ಸ್ ಮತ್ತು ಹ್ಯುಮ್ಯಾನಿಟಿ ಸ್ಟೂಡೆಂಟ್ಸ್ ಜಾಸ್ತಿ ಬರ್ತಾರೆ. ಬಟ್ ಆಲ್ಸೋ ಸೈನ್ಸ್ ಸ್ಟೂಡೆಂಟ್ಸ್ ಇವಾಗ ಟ್ರೆಂಡ್ ಹೆಂಗಾಗಿದೆ ಅಂದರೆ, ಯಾವಾಗಿಂದ ಇದು ನೀಟ್ ತುಂಬ ಕಷ್ಟ ಆಗಿದೆ ಮಕ್ಕಳಿಗೆ, ಕಾಂಪಿಟೇಷನ್ ಜಾಸ್ತಿ ಆಗೋದ್ರಿಂದ ತುಂಬ ಜನ ಮಕ್ಕಳು ಇವಾಗ ನೀಟು ಮತ್ತು ಇಂಜಿನಿಯರಿಂಗ್ ಬಿಟ್ಬಿಟ್ಟು ಈ ಕಡೆನೂ ಸ್ವಲ್ಪ ಜನ ಬರ್ತಾ ಇದ್ದಾರೆ. ಸೊ they feel ಅವ್ರ ಪೊಟೆನ್ಷಿಯಲಿ ಈಗ ಒಂದಿಷ್ಟು students they are good in speaking, ಅವ್ರ ಲ್ಯಾಂಗ್ವೇಜ್ ಸ್ಕಿಲ್ಸ್ ತುಂಬ ಚೆನ್ನಾಗಿರುತ್ತೆ, ರೀಡಿಂಗ್ ಅವ್ರದ್ದು ಚೆನ್ನಾಗಿರುತ್ತೆ, ಅವ್ರದ್ದು ಪಬ್ಲಿಕ್ ಸ್ಪೀಕಿಂಗ್ ಚೆನ್ನಾಗಿರುತ್ತೆ, ಲೀಡರ್ಶಿಪ್ ಕ್ವಾಲಿಟೀಸ್ ಚೆನ್ನಾಗಿರುತ್ತೆ. ಅಂಥ ಮಕ್ಕಳೆಲ್ಲ ಇವಾಗ ಲಾ ಅನ್ನೋದನ್ನ ಒಂದು ಪ್ಯಾಷನ್ ಆಗಿ ತಗೋತಾ ಇದ್ದಾರೆ. ಸ್ಪೆಷಲಿ ಇವಾಗ ಕಾರ್ಪೊರೇಟ್ ಲಾ ಅನ್ನೋದು ತುಂಬ ಬೂಮಿಂಗ್ ಆಗಿದೆ. ಈಗ ಇಂಡಿಯಾದಲ್ಲಿ ಸದ್ಯಕ್ಕೆ ಲಾಸ್ಟ್ 10 ವರ್ಷದಿಂದ ಕಾರ್ಪೊರೇಟ್ ಲಾ ಅಲ್ಲಿ ಒಳ್ಳೆ ಸ್ಯಾಲ್ರೀಸ್ ಬರ್ತಾ ಇದೆ, ಒಳ್ಳೆ ರಿಕಗ್ನಿಷನ್ ಇದೆ, ಒಳ್ಳೆ ಜಾಬ್ಸ್ ಇದೆ. ಆಮೇಲೆ ಲೀಗಲ್ ಕನ್ಸಲ್ಟಿಂಗ್ ಫರ್ಮ್ಸ್ ಅಂತ ಇದ್ದಾವೆ. ಆಮೇಲೆ ಜುಡಿಷಿಯರಿಯಲ್ಲೂ ತುಂಬ ಇವಾಗ ಗ್ರೋತ್ ಆಗಿದೆ, ತುಂಬ ನಿಮ್ಗೆ ಪೋಸ್ಟ್ ವೇಕೆನ್ಸೀಸ್ ಬರ್ತಾ ಇದೆ. ಸೊ ಅದಕ್ಕಾಗಿ ತುಂಬ ಜನ ಮಕ್ಕಳು ಇವಾಗ ಅಪ್ಲೈ ಮಾಡ್ತಾ ಇದ್ದಾರೆ.
ಓಕೆ, ಇನ್ನು ನಿಮ್ಮ ಇದರಲ್ಲಿ ಎಂಟ್ರೆನ್ಸ್ ಎಕ್ಸಾಮ್ ಅಂತ ಹೇಳಿದ್ರೆ ಎಷ್ಟು ನ್ಯಾಷನಲ್ ಕಾಲೇಜ್ಗಳಿದೆ ಮತ್ತು ಯಾವ ರೀತಿ ಈಗ PU ಆದ ನಂತರ ಎಕ್ಸಾಮ್ಸಾ ಹೇಗೆ ಅಂತ?
ಇದು ಎಕ್ಸಾಮ್ ಬಂದು ವರ್ಷಕ್ಕೆ ಒಂದ್ಸತಿ ಆಗುತ್ತೆ. ಡಿಸೆಂಬರ್ ಫಸ್ಟ್ ಸಂಡೇ ಇದು ಎಕ್ಸಾಮ್ ಇರುತ್ತೆ. ಇವಾಗ ಕರ್ನಾಟಕದಲ್ಲಿ ಒಂದೇ ನ್ಯಾಷನಲ್ ಲಾ ಸ್ಕೂಲ್ ಇರೋದು. ಟೋಟಲ್ ಆಗಿ ಇಂಡಿಯಾದಲ್ಲಿ 26 ನ್ಯಾಷನಲ್ ಲಾ ಸ್ಕೂಲ್ಸ್ ಇದೆ. ಸೌತ್ ಇಂಡಿಯಾದಲ್ಲೇ ಒಂದು 6 ನ್ಯಾಷನಲ್ ಲಾ ಸ್ಕೂಲ್ಸ್ ಇದೆ. ಕರ್ನಾಟಕದಲ್ಲಿ ಒಂದು, ಆಮೇಲೆ ಹೈದರಾಬಾದಲ್ಲಿ ಒಂದಿದೆ, ಆಮೇಲೆ ಆಂಧ್ರ ಪ್ರದೇಶದಲ್ಲಿ ಒಂದಿದೆ, ತಮಿಳ್ನಾಡಲ್ಲಿ ಒಂದಿದೆ, ಗೋವಾಲ್ಲಿ ಒಂದಿದೆ, ಆಮೇಲೆ ಕೊಚ್ಚಿಯಲ್ಲಿ, ಇದರಲ್ಲಿ ಕೇರಳದಲ್ಲಿ ಒಂದಿದೆ. ಓಕೆ, ಈ ಥರ ಒಂದೊಂದು ಸ್ಟೇಟಲ್ಲಿ ಒಂದೊಂದು ನ್ಯಾಷನಲ್ ಲಾ ಯೂನಿವರ್ಸಿಟೀಸ್ ಇದ್ದಾವೆ.
ಸೊ ಅದರಲ್ಲಿ ಒಂದೊಂದು ಕಾಲೇಜಲ್ಲಿ ಅರೌಂಡ್ 200ರಿಂದ 300 ಸ್ಟೂಡೆಂಟ್ಸ್ನ ಇಂಟೇಕ್ ತೊಗೋತಾರೆ. ವರ್ಷಕ್ಕೆ ಒಂದು ಸತಿ ಅಡ್ಮಿಷನ್ ಆಗುತ್ತೆ ಅವ್ರದ್ದು. ಈ ಎಕ್ಸಾಮ್ ಒಂದೇ ಸತಿ ಆಗೋದ್ರಿಂದ ಸ್ಟೂಡೆಂಟ್ಸ್ನ ಇನ್ನು ಮೊದಲಿಂದಾನೇ ಸ್ಟಾರ್ಟ್ ಮಾಡಬೇಕು ಪ್ರಿಪ್ರೇಷನ್. ಅವರು 11th standard ಇದ್ದಾಗಿಂದನೇ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ರೆ ಅವ್ರು 12th standard ಇದ್ದಾಗ ಎಕ್ಸಾಮ್ ಬರೀಬೋದು ಮತ್ತು 12th ಮುಗಿದ ತಕ್ಷಣ ಅವ್ರಿಗೆ ಕಾಲೇಜ್ ಅಡ್ಮಿಷನ್ ಆಗೋಕ್ಕೆ ಯೂಸ್ ಆಗುತ್ತೆ.
ಫೆಬ್ರವರಿ 2, 2025ರಂದು ನಡೆಯಿತು ಲಾ ಪ್ರೆಪ್ ಟ್ಯುಟೋರಿಯಲ್ನ ಇವೆಂಟ್. ಪೋಷಕರು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಲು ಪ್ರತಿ ವರ್ಷ ಲಾ ಕಾನ್ಕ್ಲೇವ್ ಈವೆಂಟ್ ನಡೆಯುತ್ತದೆ. ಕರ್ನಾಟಕದಲ್ಲಿ ಎನ್ಎಲ್ಯುಗಳ ಪ್ರವೇಶಕ್ಕೆ ನಡೆಸುವ ಕ್ಲಾಟ್ ಪರೀಕ್ಷೆಯ ಕುರಿತಂತೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಲಾ ಕಾನ್ಕ್ಲೇವ್ ಈವೆಂಟ್ ಅನ್ನ ಈ ಬಾರಿ ಫೆಬ್ರವರಿ 2ರಂದು 2025ರಂದು ನಡೆಸಲಾಗಿತ್ತು. ಇದರಲ್ಲಿ 10, 11 ಮತ್ತು 12ನೇ ತರಗತಿಯಲ್ಲಿ ಓದುತ್ತಿರುವ ಎಲ್ಲಾ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ರು. ಎನ್ಎಂಕೆಆರ್ವಿ ಮಂಗಳಮಂಟಪ ಆಡಿಟೋರಿಯಂ, ಜಯನಗರ, ಬೆಂಗಳೂರಿನಲ್ಲಿ ಕರ್ನಾಟಕದ ಅತಿ ದೊಡ್ಡ ಕಾನೂನು ಶಿಕ್ಷಣ ಉತ್ಸವವಾಗಿ ಇದು ಹೊರಹೊಮ್ಮಿತು. ಲಾ ಪ್ರೆಪ್ ಟ್ಯುಟೋರಿಯಲ್ಗೆ ಇಂದು ಡಿಪಿಎಸ್ ಕ್ರೈಸ್ಟ್ ಯೂನಿವರ್ಸಿಟಿ ಮತ್ತು ಸೇಂಟ್ ಜೋಸೆಫ್ ಸೇರಿದಂತೆ ಸಾಕಷ್ಟು 10ನೇ, 11ನೇ ಮತ್ತು 12ನೇ ತರಗತಿಯಲ್ಲಿ ಓದುತ್ತಿರುವ ಟಾಪರ್ಸ್ಗಳು ಅಡ್ಮಿಷನ್ ಆಗಿದ್ದಾರೆ. ಇಲ್ಲಿ ಕ್ಲಾಟ್ ಪರೀಕ್ಷೆಗೆ ಮಾತ್ರ ಸಿದ್ಧತೆ. ಅನೇಕ ಕೋಚಿಂಗ್ ಸೆಂಟರ್ಗಳು ವಿವಿಧ ಪ್ರವೇಶ ಪರೀಕ್ಷೆಗಳಿಗೆ ಕೋರ್ಸ್ಗಳನ್ನು ಒಂದೇ ಕಡೆ ಕೋಚಿಂಗ್ ನೀಡುತ್ತವೆ. ಆದರೆ ಲಾ ಪ್ರೆಪ್ ಟ್ಯುಟೋರಿಯಲ್ನಲ್ಲಿ ಕ್ಲಾಟ್ ಮತ್ತು ನ್ಯಾಯಾಂಗ ಪ್ರವೇಶ ಪರೀಕ್ಷೆಗಳಿಗೆ ಪರಿಣಿತಿ ಹಾಗೂ ಟ್ಯುಟೋರಿಯಲ್ ನಡೆಸಲಾಗ್ತಾ ಇದೆ. ಹಾಗಾಗಿ ಇಲ್ಲಿ ಯಾವುದೇ ಗೊಂದಲಗಳಿಲ್ಲ. ಕಳೆದ 5 ವರ್ಷದಿಂದ ಒಂದೇ ಗುರಿಯನ್ನಿಟ್ಟುಕೊಂಡು ಲಾ ಪ್ರೆಪ್ ಟ್ಯುಟೋರಿಯಲ್ ಅತಿ ಹೆಚ್ಚು ಮಕ್ಕಳು ನ್ಯಾಷನಲ್ ಲಾ ಯೂನಿವರ್ಸಿಟಿಗೆ ಆಯ್ಕೆಯಾದ ರಿಸಲ್ಟ್ ಪಡೆದು ನಂಬರ್ 1 ಬ್ರ್ಯಾಂಡ್ ಆಗಿ ಹೊರಹೊಮ್ಮಿದೆ. ಬೆಂಗಳೂರಿನ ಜಯನಗರದಲ್ಲಿರುವ ಲಾ ಪ್ರೆಪ್ ಟ್ಯುಟೋರಿಯಲ್ ಮಾತ್ರವಲ್ಲದೆ ಇದೇ ಕೋಚಿಂಗ್ ಇನ್ಸ್ಟಿಟ್ಯೂಟ್ ತನ್ನ ವ್ಯಾಪ್ತಿಯನ್ನು 13 ರಾಜ್ಯಗಳ ಜೊತೆ ಜೊತೆಗೆ ಭಾರತದಾದ್ಯಂತ 35 ನಗರಗಳಿಗೆ ವಿಸ್ತರಿಸಿದೆ. ಇಲ್ಲಿ ಸೀನಿಯರ್ ಅಡ್ವೊಕೇಟ್, ಲಾಯರ್ ಮತ್ತು ರಿಟೈರ್ಡ್ ಜಡ್ಜ್ಗಳ ಸಹಿತ ಮಕ್ಕಳೊಂದಿಗೆ ತಮ್ಮ ಅನುಭವ ಹಂಚಿಕೊಳ್ಳುವ ಸೆಮಿನಾರ್ಗಳನ್ನು ಇಲ್ಲಿ ನಡೆಸಲಾಗ್ತಾ ಇದೆ. ಇದರ ಜೊತೆಗೆ ಮಾಕ್ ಟೆಸ್ಟ್ಗಳು, ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಗಳು, ನಿರಂತರ ಟೆಸ್ಟ್ಗಳನ್ನು ನೀಡಿ ಮಕ್ಕಳನ್ನ ಕ್ಲಾಟ್ ಪರೀಕ್ಷೆಗೆ ಸಿದ್ಧಪಡಿಸ್ತಾರೆ. ಅಲ್ಲದೆ ಸಾಕಷ್ಟು ವರ್ಷಗಳ ಅನುಭವ ಹೊಂದಿರುವ ಶಿಕ್ಷಕರು ಮಕ್ಕಳಿಗೆ ಪಾಠ ಮಾಡ್ತಾರೆ.
ಕ್ಲಾಸಸ್ ಚೆನ್ನಾಗಿದೆ. ನಾನು ಒಂದು ವರ್ಷ ಮುಂದೆ ಜಾಯ್ನ್ ಆಗಿದ್ದೆ, one year back, as a achievers batch. After my 12th, I decided to take drop for CLAT. So, and I took a drop year and I joined Law Prep.
ಹೇಗೆ ಗೊತ್ತಾಯ್ತು ನಿಮಗೆ ಲಾ ಪ್ರೆಪ್ ಬಗ್ಗೆ?
My friends were studying here, and a year before that, I took test series from here, only test series. Then I saw the environment, I found it very nice and helpful. So I thought I'll take a full drop year with Law Prep's help.
ನಾನು PU ಸೇರಿಕೊಂಡಾಗ ನಾನು ಲಾ ಪ್ರೆಪ್ ಟ್ಯುಟೋರಿಯಲಿಗೆ ಸೇರಿಕೊಂಡಿದ್ದು. ಆ್ಯಕ್ಚುಲಿ 10ನೇ ಕ್ಲಾಸ್ ಇಮಿಡಿಯೇಟಾಗಿ ಆದಮೇಲೆ ನಾನು ಇಲ್ಲಿ ಬಂದಿದ್ದು. ಬಟ್ ಅವ್ರು ಹೇಳಿದ್ರು ಲೈಕ್ ಬೋರ್ಡ್ಸ್ ಆದಮೇಲೆ ಬರ್ಬೋದು ಅಂತ. ಆಮೇಲೆ like I joined around April.
Okay, ಈಗ ರೆಗ್ಯುಲರ್ ಕ್ಲಾಸ್ ಮತ್ತೆ ಇದನ್ನ ಹೆಂಗ್ ಮ್ಯಾನೇಜ್ ಮಾಡ್ತೀರಿ?
ಬೇಸಿಕ್ಲಿ ನಾನು ಏನು ಮಾಡ್ಕೊಂಡಿದ್ದೀನಿ ಅಂದರೆ, ನಾನು ಒಂದು ಶೆಡ್ಯೂಲ್ ಮಾಡ್ಕೊಂಡಿದ್ದೀನಿ ಗೂಗಲ್ ಇದರಲ್ಲಿ ಒಂದು ಸ್ಪ್ರೆಡ್ಶೀಟ್ ಇಟ್ಕೊಂಡು. ಸೊ ನಾನು ಅಲೋಕೇಟ್ ಮಾಡ್ಕೊತೀನಿ ಅವರ್ಸ್ನ, ನಾನು ಹೆಂಗೆ ಓದಬೇಕು, ಯಾವ ಯಾವ ಸಬ್ಜೆಕ್ಟ್. ನಾನು ಕಾಮರ್ಸು ಓದ್ತೀನಿ, ಅದರಿಂದ ನಾನು ಬೋರ್ಡ್ ಎಕ್ಸಾಮ್ಸ್ಗೂ ಇದಕ್ಕೂ ಹೆಂಗೆ ಮ್ಯಾನೇಜ್ ಮಾಡ್ಬೋದು ಅಂತ ನಾನು ನೋಡ್ತೀನಿ.
ನನಗೆ ನನ್ನ ಫ್ರೆಂಡ್ ಹೇಳಿದ್ದು ಇದ್ರ ಬಗ್ಗೆ. ಕ್ಲಾಸಲ್ಲಿ ಮಾತಾಡಬೇಕಾದ್ರೆ ಈ ಥರ ಚೆನ್ನಾಗಿದೆ ಲಾ ಪ್ರೆಪ್ ಟ್ಯುಟೋರಿಯಲ್ ಅಂತ ಹೇಳಿದ್ದು. ನಾನು ಜಾನ್ವರಿಯಿಂದನೇ ಸ್ಟಾರ್ಟ್ ಮಾಡಿದ್ದು ಕ್ಲಾಸಸ್. ನಂಗೆ ಗೊತ್ತಾಗಿದ್ದು ಡಿಸೆಂಬರಲ್ಲಿ, ಡಿಸೆಂಬರ್ ಎಂಡಲ್ಲಿ ಗೊತ್ತಾಗಿದ್ದು. ಸೊ ಜಾನ್ವರಿಯಿಂದ ಸ್ಟಾರ್ಟ್.
ಹೇಗಿದೆ ಟ್ಯೂಷನ್ಸ್ ಎಲ್ಲ?
ತುಂಬ ಚೆನ್ನಾಗಿದೆ. The materials ಎಲ್ಲ ಕೊಡ್ತಾರೆ, ಅದು ತುಂಬ ಹೆಲ್ಪ್ ಮಾಡುತ್ತೆ ನಮಗೆ. ಚೆನ್ನಾಗಿದೆ.
ಇಲ್ಲಿ ಸ್ಟಾರ್ಟಿಂಗಿಂದಾನೇ ಬಹುತ್ ತುಂಬ ಇದು, can I talk in English? Okay, here they train you from the start how to prepare for the paper. They give lot of mocks, lot of mentoring. Teachers are very friendly. They don't, what do you say, they don't pick students. They treat everyone equally and they give attention to every student and they see every student as a different person and approach them in their own way.
ನೀವು ಲಾ ಪ್ರೆಪ್ ಟ್ಯುಟೋರಿಯಲ್ಗೆ ಯಾವಾಗ ಜಾಯ್ನ್ ಆಗಿದ್ದು?
ಮ್ಯಾಮ್, ಲಾಸ್ಟ್ ಇಯರ್ ಜುಲೈಯಲ್ಲಿ ಜಾಯ್ನ್ ಆದೆ ಮ್ಯಾಮ್.
ಓಕೆ, ಹೆಂಗೆ ಗೊತ್ತಾಯ್ತು ನಿಮಗೆ Law Prep Tutorial ಅಂತ?
ನನ್ನ ಕಸಿನ್ ಒಬ್ಬ LPTಲೇ ಓದ್ತಾ ಇದ್ದ, ಹಾಗೆ ನನ್ನ ಫ್ರೆಂಡ್ ಒಬ್ಬ LPTಯಿಂದ NLSIU join ಆದ. ಅದರಿಂದ ಇನ್ಸ್ಪೈರ್ ಆಗಿ ನಾನು ಇಲ್ಲಿಗೆ ಜಾಯ್ನ್ ಆದೆ ಮ್ಯಾಮ್.
ಇಲ್ಲಿ ನಿನಗೆ ಜಾಯ್ನ್ ಆದಮೇಲೆ ನಿಮ್ಮ ಜರ್ನಿ ಹೇಗಿದೆ? ಹೇಗೆ ಟ್ಯೂಟರ್ಸ್ ಎಲ್ಲ ಹೆಂಗೆ ಟೀಚ್ ಮಾಡ್ತಾರೆ?
ತುಂಬ ಚೆನ್ನಾಗಿ ನಡೀತಾ ಇದೆ. ಫಸ್ಟ್ ಆಫ್ ಆಲ್ ಸೌತ್ ಇಂಡಿಯಾಗೆ ಬೆಸ್ಟ್ ಕ್ಯಾಂಪಸ್ಸು ಮತ್ತು ಬೆಸ್ಟ್ ಆ್ಯಂಬಿಯನ್ಸ್ ಇರೋ ನಮ್ಮ LPT Bengaluru ಜಯನಗರ್ದು. ಹಾಗೆ ಇದು ಯಾರು ಫ್ಯಾಕಲ್ಟೀಸ್ ನೋಡೋದಾದರೆ ತುಂಬ ಚೆನ್ನಾಗಿ ಇಂಟ್ರ್ಯಾಕ್ಟ್ ಮಾಡ್ತಾರೆ, ನಮ್ಮನ್ನು ಇನ್ನೂ ಮೋಟಿವೇಟ್ ಮಾಡ್ತಾರೆ. ಪ್ರತಿ ಮಾಕ್ನು ಅನಲೈಸ್ ಮಾಡೋಕ್ಕೆ ಹೇಳ್ತಾರೆ, GK current ಅಫೇರ್ಸ್ನೆಲ್ಲ ಅಪ್ ಟು ಡೇಟ್ ಇಡ್ತಾರೆ. ಹಾಗೆ ಆ್ಯಂಬಿಯನ್ಸ್ ಜೊತೆಗೆ ಫ್ಯಾಕಲ್ಟಿ ಮೆಂಟರ್ಸ್ ನೋಡಿದ್ರೆ ನಮ್ದು ಏನೇನು ಪ್ರೋಗ್ರೆಸ್ ಆಗ್ತಾ ಇದೆ, ಎಲ್ಲೆಲ್ಲಿ ನಾವು ಬೀಳ್ತಾ ಇದ್ದೀವಿ, ಎಲ್ಲೆಲ್ಲಿ ಹೇಳ್ತಾ ಇದ್ದೀವಿ ಅಂತ ಒಂದೊಂದನ್ನು ಕರೆಕ್ಟಾಗಿ ಹೇಳ್ಕೊಡ್ತಾರೆ. ಇದೆಲ್ಲ LPT ಬೆಂಗಳೂರಿಂದನೇ ಸಾಧ್ಯ ಆಗಿದೆ.
ನಿಮ್ಮ ಕಾಲೇಜ್ ಮತ್ತು ಈ ಟ್ಯೂಟರ್ ಕ್ಲಾಟ್ ಪ್ರಿಪ್ರೇಷನ್ನ ಹೆಂಗೆ ಮ್ಯಾನೇಜ್ ಮಾಡ್ತಿದ್ದೀರಾ?
ಮ್ಯಾಮ್, ಕಾಲೇಜ್ಗೆ ಇಷ್ಟು ಅಂತ ಟೈಮ್ ಕೊಟ್ಟು ನಾವು ಕ್ಲ್ಯಾಟ್ಗೆ ಮೇಯ್ನ್ ಫೋಕಸ್ ಮಾಡ್ತಾ ಇದ್ದೀವಿ. ಯಾಕಂದರೆ CLAT is our main goal. ಅದಕ್ಕೆ.
ಈಗ ನಿಮಗೆ ಟೈಮಿಂಗ್ಸ್ ಕ್ಲಾಶ್ ಆಗಲ್ವಾ ಈ ಕ್ಲಾಸ್ಗೂ ನಿಮ್ಮ ಕಾಲೇಜ್ ಕ್ಲಾಸಸ್ಗೂ?
ಇಲ್ಲ ಮ್ಯಾಮ್, ಕ್ಲಾಸಸ್ಸು 1:30ಗೆ ಮುಗ್ದುಬಿಡತ್ತೆ. ಇದೆಲ್ಲ 5 ಗಂಟೆಯಿಂದ 7 ಗಂಟೆ ಕ್ಲಾಸ್ ಮಾಡ್ತಾರೆ. ನಮಗೆ ಆ ಥರ ತುಂಬ ರಶ್ ಆದಂಗೂ ಆಗಲ್ಲ, ಫ್ರೀಯಾಗಿ ಬಂದು ಕೇಳಿಕೊಂಡು ಚೆನ್ನಾಗಿರುತ್ತೆ ಮ್ಯಾಮ್.
ಸೊ ನಿಮಗೆ ಇಲ್ಲಿಂದ ಏನು ಫೀಡ್ಬ್ಯಾಕ್ ಏನು ಹೆಂಗಿದೆ? ಈಗ ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದ್ರೂ ರೆಫರ್ ಮಾಡ್ತೀರಾ ಅಂದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬ ಚೆನ್ನಾಗಿದೆ. ಯಾಕಂದರೆ ಸೌತ್ ಇಂಡಿಯಾಸ್ ಬೆಸ್ಟ್ ಕ್ಯಾಂಪಸ್ಸು. ನೋಡಕ್ಕೆ ಬಂದರೆ ಒಂದ್ಸತಿ ವಿಸಿಟ್ ಮಾಡಿ ನೋಡಿ, ಆ್ಯಂಬಿಯನ್ಸ್ ನೋಡಿ, ಆಮೇಲೆ ಫ್ಯಾಕಲ್ಟೀಸ್ನ ಮಾತಾಡಿಸಿ, ಆಮೇಲೆ ನಿಮಗೆ ಗೊತ್ತಾಗತ್ತೆ ಇಲ್ಲೇ ಸೇರಬೇಕು ಅನಿಸುತ್ತೆ. ಹಾಗೆ ಫ್ಯಾಕಲ್ಟೀಸ್ ಮಾತ್ರ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನಾವು ತುಂಬ ಜನಕ್ಕೆ ಹೇಳಿದ್ದೀವಿ.
ಲಾ ಪ್ರೆಪ್ ಟ್ಯುಟೋರಿಯಲ್ಗೆ ಯಾವಾಗ ಜಾಯ್ನ್ ಆಗಿದ್ದು ನೀವು?
ನಾನು ಲಾಸ್ಟ್ ಇಯರ್ ಜುಲೈ ಇಲ್ಲಿಗೆ ಜಾಯ್ನ್ ಆಗಿದ್ದು.
ಓಕೆ, ಹೆಂಗೆ ಆಯಿತು Law Prep Tutorial ಬಗ್ಗೆ ನಿಮಗೆ?
ಸೊ ಆ್ಯಕ್ಚುಲಿ ನಾನು ನಮ್ಮ ಅಪ್ಪ ಅಮ್ಮ ಕುತ್ಕೊಂಡಿದ್ರ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ವಿ, to which center to join and everything. ನನಗೆ ನನ್ನ ಕಾಲೇಜಲ್ಲಿ ಒಬ್ಬಳು ರೆಫರ್ ಮಾಡಿದ್ಲು ಇಲ್ಲಿಗೆ. ಸೊ then ನಮ್ಮ ಅಪ್ಪ ಅಮ್ಮ ಇಲ್ಲಿ ಪರ್ಸ್ನಲಿ ಬಂದುಬಿಟ್ಟು ಇಲ್ಲಿ ಎಲ್ಲರ ಹತ್ರ ಮಾತಾಡಿ, ಫ್ಯಾಕಲ್ಟಿ ಆಗಲಿ ಮೆಂಟರ್ಸ್ ಬಗ್ಗೆ ತಿಳ್ಕೊಂಡು, ಆಮೇಲೆ they felt that ಇದು ಬೆಸ್ಟ್ ಚಾಯ್ಸ್ ಆಗಿತ್ತು ಎಲ್ಲ ಕಡೆ ಹೋಗಿದ್ರಿಂದ. ಸೊ ಇಲ್ಲಿ ತುಂಬ ರೆಸ್ಪಾನ್ಸ್ ಚೆನ್ನಾಗಿತ್ತು, they interacted well. So ಅವರು ಅಪ್ಪ ಅಮ್ಮ ಇಲ್ಲಿ ಸೇರಿಸಿದ್ರು.
ಇವಾಗ ನಿಮಗೆ ಇನಿಷಿಯಲಿ ಸ್ಟಾರ್ಟ್ ಮಾಡಿದಾಗ ಕ್ಲಾಟ್ ಸಿಲೆಬಸ್ ಆಗಲಿ ಅಥವಾ ನಿಮಗೆ ಪ್ಯಾಟರ್ನ್ ಗೊತ್ತಿರಲ್ಲ ಅಲ್ಲ, ಸೊ ಇಲ್ಲಿ ನಿಮ್ಗೆ ಯಾವ ಥರ ಪ್ರಿಪೇರ್ ಮಾಡ್ತಾರೆ initially?
Even from the basics ನಮಗೆಲ್ಲನೂ ಹೇಳ್ಕೊಟ್ರು. ನಮಗೆಲ್ಲೂ ಲಾಸ್ಟ್ ಫೀಲ್ ಆಗಲಿಲ್ಲ ಅಥವಾ ಏನೂ ಗೊತ್ತಾಗ್ತಿಲ್ಲ ಅಂತ ಅನಿಸ್ಲಿಲ್ಲ. ತುಂಬ ನೀಟಾಗಿ ಮೆಂಟರ್ ಮಾಡಿದ್ರು, ಫ್ಯಾಕಲ್ಟಿ ತುಂಬ ಫ್ರೆಂಡ್ಲಿ ಆಗಿದ್ದರು. ಸೊ ನಮಗೇನು ಗೊತ್ತಿರಲಿಲ್ಲ ಅಂದರೂ ಹೇಳ್ಕೊಡೋಕೆ ರೆಡಿ ಆಗಿದ್ರು. ಎಷ್ಟೇ ಸತಿ ಡೌಟ್ ಕೇಳಿದ್ರು ತುಂಬ ಚೆನ್ನಾಗಿ ಇಂಟ್ರ್ಯಾಕ್ಟ್ ಮಾಡ್ತಿದ್ರು. ಸೊ ಎಲ್ಲೂ ಲಾಸ್ಟ್ ಫೀಲ್ ಆಗಲಿಲ್ಲ ದಟ್ ಏನೂ ಗೊತ್ತಿಲ್ಲ ಅಂತ.
ಸೊ ನಿಮ್ಮ ಕಾಲೇಜ್ ಮತ್ತು ನಿಮ್ಮ ಲಾ ಪ್ರೆಪ್ ಕ್ಲಾಸಸ್ನ ಹೆಂಗೆ ಮ್ಯಾನೇಜ್ ಮಾಡ್ತೀರಾ?
ಕಾಲೇಜಿಗೆ ಅಷ್ಟೊಂದು ನಾನು ಟೈಮ್ ಕೊಡಲ್ಲ, ಟು ಬಿ ಆನೆಸ್ಟ್. ಕ್ಲಾಟ್ ತುಂಬ ಮೇನ್ ಫೋಕಸ್ ಆಗಿದೆ. ಸೊ ಪ್ಲಸ್ ನಮಗೆ ಯಾವುದೇ ಕ್ಲಾಸಸ್ ಕೂಡ ಕ್ಲಾಶ್ ಆಗಲ್ಲ, because ನಮಗೆ ಎಕ್ಸಾಮ್ಸ್ ಏನಾದರೂ ಇದ್ದರೆ ಲಾ ಪ್ರೆಪ್ ಅವರು ನೀಟಾಗಿ ಟೈಮ್ ಟೇಬಲ್ ಮಾಡ್ತಾರೆ, so that it doesn't clash with us.
So in between ನಿಮ್ಗೆ ಏನಾದರೂ ಇವಾಗ ಆಬ್ವಿಯಸ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂದರೆ you lose hopes, motivation ಬೇಕಾಗುತ್ತೆ. ಅವಾಗ ಹೆಂಗೆ ಅವ್ರು ನಿಮಗೆ ಸಪೋರ್ಟ್ ಮಾಡ್ತಾರೆ?
ನಮ್ಗೆ ಇಲ್ಲಿ ತುಂಬ ಪರ್ಸ್ನಲ್ ಮೆಂಟರ್ಸ್ ಇದ್ದಾರೆ. ಸೊ ಎವ್ರಿ ಮೆಂಟರ್ is ಅವ್ರ ವೇಯಲ್ಲಿ ತುಂಬ beautiful and excellent. So every time ನಾವು ಏನೇ ಒಂದು ಪ್ರಾಬ್ಲಮ್ ಶೇರ್ ಮಾಡಿದ್ರು ಅದನ್ನು ನಾವು ಹೆಂಗೆ ಫೇಸ್ ಮಾಡಬೇಕು ಅಂತ ಅಲ್ಲಿ ನಮಗೆ ಹೇಳ್ಕೊಡ್ತಾರೆ. ಸೊ it's not like ನಮಗೆಲ್ಲೂ last feel ಆಗಲ್ಲ, ಎಲ್ಲೂ ತುಂಬ ಆಗೋದೇ ಇಲ್ಲ ಅಂತ ಫೀಲ್ ಆಗಲ್ಲ. ಮೋಟಿವೇಟ್ ಮಾಡೋಕ್ಕೆ ಯಾವಾಗಲೂ ಇದ್ದೇ ಇರ್ತಾರೆ. ಮೆಂಟರ್ಸ್ ಆಗಿರಲಿ, ಫ್ಯಾಕಲ್ಟಿ ಆಗಿರಲಿ, ತುಂಬ ಫ್ರೆಂಡ್ಲಿ ಇದ್ದಾರೆ.
ಇವಾಗ ಅವ್ರು ಮಾಕ್ಸ್ ಕೊಡ್ತಾರೆ ಅಂತ ಗೊತ್ತಾಯ್ತು ನಮಗೆ. ಈಗ ಆ ಮಾಕ್ಸ್ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇದು ನಾನು ಈ ಇಯರ್, ಲಾಸ್ಟ್ ಇಯರ್ ಕ್ಲಾಟ್ ಕೂಡ ಬರೆದೆ. So I felt LPT mocks ನಿಮ್ಮನ್ನ ತುಂಬ ಪ್ರಿಪೇರ್ ಮಾಡುತ್ತೆ. ಆ್ಯಂಡ್ ನಾವು ಬೇರೆ ಮೆಟೀರಿಯಲ್ ಬೇರೆ ಸೆಂಟರ್ಸಿಗೆ ಕಂಪೇರ್ ಮಾಡಿದ್ರೆ ನನಗೂ ಪರ್ಸ್ನಲಿ ಫೀಲ್ ಆಯಿತು that LPT material ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ಆಬ್ವಿಯಸ್ಲಿ ಮಾಕ್ಸ್ ತುಂಬ ಯೂಸ್ಫುಲ್ ಆಗಿದೆ.
So if anything is exceptional in LPT, ನೀವೇನಾದರೂ ರೆಫರ್ ಮಾಡ್ತೀರಾ ನಿಮ್ಮ ಫ್ರೆಂಡ್ಸ್ಗೆ ಅಂತಂದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
I think faculty wise, center wise ತುಂಬ ಪರ್ಫೆಕ್ಟ್ ಆಗಿದೆ. ಪ್ಲಸ್ ನಮಗೆ ಕಾಲೇಜ್ ಆಗಲಿ ಇದಾಗಲಿ ತುಂಬ ಕ್ಲಾಶ್ ಆಗಲ್ಲ. I think that's the best choice to be here ಅಂತ.
ಇನ್ನು ಕರ್ನಾಟಕದಲ್ಲಿ ಪರೀಕ್ಷೆಯನ್ನು ಬರೆಯುತ್ತಿರುವವರ ಸಂಖ್ಯೆ ಕಡಿಮೆಯಾಗಿದ್ದು, ದೆಹಲಿ ಮತ್ತು ರಾಜಸ್ಥಾನದಂತಹ ಇತರ ರಾಜ್ಯಗಳಿಂದ ಪ್ರತಿ ವರ್ಷ 10,000ಕ್ಕೂ ಹೆಚ್ಚು ಮಕ್ಕಳು ಕ್ಲಾಟ್ ಪರೀಕ್ಷೆಯಲ್ಲಿ ಭಾಗವಹಿಸುತ್ತಾರೆ. ಬೆಂಗಳೂರಿನಲ್ಲೂ ಸಹಿತ ನ್ಯಾಷನಲ್ ಲಾ ಕಾಲೇಜ್ ಇದೆ. ಆದರೆ ಇಲ್ಲಿ ಪ್ರತಿ ವರ್ಷ ಕೇವಲ 2,000 ಮಕ್ಕಳು ಮಾತ್ರವಷ್ಟೇ ಪರೀಕ್ಷೆ ಬರೆಯುತ್ತಿದ್ದಾರೆ. ಕರ್ನಾಟಕದಲ್ಲಿ ಗ್ಯಾಪ್ ಹೆಚ್ಚಿದೆ. ಹಾಗಾಗಿ ಕಾನೂನು ಶಿಕ್ಷಣದ ಬಗ್ಗೆ ಪೋಷಕರು ಮತ್ತು ಮಕ್ಕಳಿಗೆ Law Prep Tutorial ಅರಿವನ್ನ ಮೂಡಿಸ್ತಾ ಬಂದಿದೆ. ಲಾ ಪ್ರೆಪ್ ಟ್ಯುಟೋರಿಯಲ್ನಲ್ಲಿ ಕಳೆದ ವರ್ಷ ತರಬೇತಿ ಪಡೆದ 88 ವಿದ್ಯಾರ್ಥಿಗಳು NLUಗೆ ಆಯ್ಕೆಯಾಗಿದ್ದಾರೆ. ಅಲ್ಲದೆ ಭಾರತದಾದ್ಯಂತ ಸ್ಥಾಪಿಸಲಾದ 35 ಟ್ಯುಟೋರಿಯಲ್ನಿಂದ 1300 ವಿದ್ಯಾರ್ಥಿಗಳು NLU national ಲಾ ಯೂನಿವರ್ಸಿಟಿಗೆ ಪ್ರವೇಶವನ್ನು ಪಡೆದುಕೊಂಡಿದ್ದಾರೆ. ಒಟ್ಟಾರೆಯಾಗಿ ನೀವು ಕೂಡ NLU national ಲಾ ಕಾಲೇಜ್ಗೆ ಪ್ರವೇಶವನ್ನ ಪಡಿಬೇಕು ಅಂದುಕೊಂಡಿದ್ರೆ ಲಾ ಪ್ರೆಪ್ ಟ್ಯುಟೋರಿಯಲ್ನಲ್ಲಿ ನಿಮ್ಮ ತರಗತಿಗಳನ್ನ ಪಡೆದುಕೊಳ್ಳೋದನ್ನ ಮಿಸ್ ಮಾಡ್ಕೋಬೇಡಿ.